ನಿಮ್ಗೆ ಇನ್ನೊಂದು ಗೊತ್ತಾ, ಈ ದೇಶದಲ್ಲಿ ದೇಶ ಪ್ರೇಮಿ ಯಾರು, ದೇಶದ್ರೋಹಿ ಯಾರು ಅಂತ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಪ್ರಶ್ನೆ ಕೇಳೋರೆಲ್ಲ ದೇಶದ್ರೋಹಿಗಳಂತ ಹೇಳ್ತಾರೆ. ಸ್ವತಂತ್ರಕ್ಕೆ ಮುಂಚೆ ಬ್ರಿಟಿಷರಿದ್ದಾಗ ಗಾಂಧಿ ದೇಶ ಪ್ರೇಮಿ, ಸ್ವತಂತ್ರ ಬಂದ್ಮೇಲೆ godse ದೇಶದ್ರೋಹಿ ಆಗ್ಬಿಟ್ಟಿದ್ದಾರೆ ಈಗ. ಇತ್ತೀಚೆಗೆ ಹೈದರಾಬಾದ್ನಲ್ಲಿ ಒಂದು ಗಾಂಧಿಯವರ ಸ್ಮರಣೆಯಾಗಿ ಒಂದು ಫೋಟೋ ಎಕ್ಸಿಬಿಷನ್ ನಡೀತು. ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಆ ಫೋಟೋ ಎಕ್ಸಿಬಿಷನ್ ಒಂದು ಫೋಟೋ ಹಾಕಿದ್ರು. ಅದರಲ್ಲಿ ಏನಂದ್ರೆ, 1948 mahatma gandhi ಒಂದು ಕೋಮು ಸೌಹಾರ್ದದ ಒಂದು ಸಭೆಯಲ್ಲಿ ಪಾಲ್ಗೊಂಡು after few days he passed away. ಅಂದ್ರೆ ಬಡ್ಡಿ ಮಕ್ಕಳ, ಅವ್ರು ಪಾಸ್ಡ್ ಅವೇ ಅಲ್ಲ ಕಣೋ, he was killed by a first terrorist of this country. ಇತ್ತೀಚೆಗೆ ಅತುಲ್ ಕುಲಕರ್ಣಿ ಅವರು ಬಂದಿದ್ರು. ಗಾಂಧಿ ಒಂದು ಲೆಟರ್ ಬರೆದಿದ್ದಾರೆ ಅವರು ಮರಾಠಿ, ಅದನ್ನ ಕನ್ನಡೀಕರಿಸಿ ನಾವು ನಮ್ಮ ಧಾರವಾಡ ಕನ್ನಡದಲ್ಲಿ mahatma gandhi ಅವರಿಗೆ ಈ ಪತ್ರವನ್ನು ಓದ್ತೇವೆ. ಬಾಪು, ಅಲ್ಲ ನೀ ಯಾಕೆ ಸಾಯವಲ್ಲಪ್ಪ? ನೋಡಪ್ಪ, ಹಿಂಗೆಲ್ಲ ಮಾಡಬಾರ್ದು. ಒಮ್ಮೆ ಕೊಂದಾರಲ್ಲ, ಸತ್ತು ಹೋಗ್ಬೇಕು. ಅಲ್ಲಪ್ಪ, ಬದುಕಿನ ಗುಂಡು ಭಾಳ, ಬಂದೂಕಿನ ಗುಂಡು ಭಾಳ ತುಟ್ಟಿ ಆಗ್ಯಾವ. ನೀ ವರ್ಷ ವರ್ಷ ಖರೀದಿ ಮಾಡಕ್ ಮಾಡ್ಸಕತ್ತಿ. ನಿನ್ನ ಕೊಂದು ಕೊಂದು ಕೊಂದವ್ರ ತಲೆಮಾರುಗಳು ಸತ್ತು ಹೋಗ್ಯಾವ. ನಿನಗೆ ಸತ್ತು ಸತ್ತು ಆಯಾಸ ಆಗಿಲ್ಲಣ್ಣ ಬಾಪು? ಹಿಂಗೆಲ್ಲ ಹಠ ಹಿಡಿಬಾರ್ದಪ್ಪ. ಒಮ್ಮೆ ಕೊಂದಾರಲ್ಲ, ಸತ್ತು ಹೋಗ್ಬೇಕಪ್ಪ. ಒಂದು ಸಲ ಸಾಯಿಸಿದ್ರು, ನೀ ಸಾಯಲಿಲ್ಲ. ಮತ್ ಮತ್ ಎಷ್ಟು ಕೆರೆದ್ರು ನೀನು ಗುರ್ತ ಹೋಗ್ತಿಲ್ಲ. ಎಷ್ಟು ಅವಮಾನ ಮಾಡಿದ್ರು, ಎಷ್ಟು ಕೆಸರು ಎರಚಿದ್ರು ನಿನಗೆ ಅಂಟುದೇ ಇಲ್ಲನೇ ಅಜ್ಜಾರ. ಹಿಂಗೆಲ್ಲ ಅವ್ರನ್ನ ಸೋಲಿಸ್ತಾರೇನ್ರಿ ಯಾರ? ಒಮ್ಮೆ ಕೊಂದಾರಲ್ಲ, ಸತ್ ಹೋಗ್ಬಿಡ್ಬೇಕಪ್ಪ. ನನ್ನ ಮಾತು ಕೇಳು. ಅವ್ರೀಗ ಇನ್ನೊಂದು ಅವಕಾಶ ಕೊಟ್ಟೆವು. ನೋಟ್ ಮ್ಯಾಗಿನ ನಿನ್ನ ಜಾಗ ಖಾಲಿ ಮಾಡೇ ಬಿಡು. ಸಬ್ಕಿ ಸನ್ಮತಿ ಈ ಕತಿ ಎಲ್ಲ ಹೇಳ್ಬಾರಪ್ಪ. ಏ ಕೊಂದವ್ರನ್ನ ಹೆಂಗ್ ಕೊಂದ್ರ ಹೆಂಗ ಅಂತ. ಒಮ್ಮೆ ಕೊಂದಾರಲ್ಲ, ಸತ್ ಹೋಗ್ಬಿಡ್ಬೇಕಪ್ಪ. ಈ ನಮೂನಿ ಅವ್ರನ್ನ ಸೋಲ್ಸೋದು ಅಂದ್ರೆ ಅಲ್ಲಿ ತೆಗಿಪ. ಅವ್ರು ಎಷ್ಟು ಮಂದಿ ಅದಾರ, ಏನ್ ಕತಿ? ಸರಿ ಬಿಡು, ನಿನ್ ಜೊತೆ ಯಾಕೆ ಮಾತು, ಅವ್ರಿಗೂ ಯಾಕೆ ತ್ರಾಸು ಪಾಪ. ಮುಂದಿನ ವರ್ಷ ಹರೆ ಕರೆನೇ ಸತ್ ಹೋಗು. ಓಕೆ, ಬಾಯ್.
ನಿರ್ದಿಗಂತ ಇಂಥ ಪರಿಸ್ಥಿತಿಯಲ್ಲಿ ನಿರ್ದಿಗಂತದೊಂದಿಗೆ ನಾವು ನೀವೆಲ್ಲರೂ ಒಂದು ಕಾವ್ಯದ ಜೋಳಿಗೆಯನ್ನು ಹಿಡ್ಕೊಂಡು ಹೋಗಬೇಕಾಗಿದೆ. ನಮ್ಮ ಕಲೆ, ನಮ್ಮ ಹಾಡು, ನಮ್ಮ ನಾಟಕ ಪ್ರೀತಿಗೋಸ್ಕರ ಹಪಹಪಿಸುವ ತುಂಬ ಮುಖ್ಯವಾದ ಒಂದು ಸಂವೇದನೆ ನಮ್ಮನ್ನು ಉಳಿಸ್ಕೊಳ್ತಾ ಕಾವ್ಯದ ಜೋಳಿಗೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.